ನಮಸ್ಕಾರ ಸ್ನೇಹಿತರೆ, ಕಲಿಕೆಯ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ನೀವು ಬೀಚಲ್ಲಿ ನಿಂತು ಸಮುದ್ರದ ಕಡೆ ನೋಡುವಾಗ ಒಂದಾದ ಮೇಲೊಂದರೊಂದು ಅಲೆಯನ್ನು ನೋಡುತ್ತೀರಿ. ಇದು ಹೇಗೆ ಸಾಧ್ಯ ಎಂದು ನಿಮಗೆ ಆಶ್ಚರ್ಯ ಆಗಬಹುದು. ಈ ಅಲೆಗಳು ಸಮುದ್ರದಲ್ಲಿ ಉಂಟಾಗುವ ಡಿಸ್ಟರ್ಬೆನ್ಸ್. ಈ ಡಿಸ್ಟರ್ಬೆನ್ಸ್ಗಳಿಗೆ ತುಂಬ ಕಾರಣಗಳಿವೆ. ಉದಾಹರಣೆಗೆ, ನೀವು ಬೀಚಿನಲ್ಲಿ ನೋಡುವ ಅಲೆಗಳು ಗಾಳಿ ಮತ್ತು ಸಮುದ್ರದ ಮೇಲ್ಮೈ ನೀರಿನ ಘರ್ಷಣೆಯಿಂದ ಆಗುತ್ತದೆ. ಗಾಳಿಯು ನೀರಿನೊಂದಿಗೆ ಘರ್ಷಿಸಿದಾಗ ಶಕ್ತಿ ಉತ್ಪತ್ತಿಯಾಗಿ ಆ ಶಕ್ತಿಯು ನೀರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೊಂಡು ಹೋಗುತ್ತದೆ. ಗಾಳಿಯ ವೇಗ ಜಾಸ್ತಿ ಆದಂತೆ ಜಾಸ್ತಿ ಪ್ರಮಾಣದ ಶಕ್ತಿ ಉತ್ಪತ್ತಿ ಆಗಿ ಹೆಚ್ಚು ಪ್ರಮಾಣದ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತದೆ. ಆದರೆ ಸಮುದ್ರದ ತಳಭಾಗದಲ್ಲಿನ ನೀರು ಅಲ್ಲಿಯೇ ನಿಂತಿರುತ್ತದೆ. ಧನ್ಯವಾದಗಳು.